ಹಾಯ್ ಫ್ರೆಂಡ್ಸ್, ಇದು ಭಾನುವಾರದ vlog ಆಗಿರುತ್ತೆ. ಇವತ್ತು ಏನಂತ ನಿಮಗೆಲ್ಲರಿಗೂ ಗೊತ್ತು, ಭಾನುವಾರ ನಮ್ಮ ಅಕ್ಕನ ಮಗಳು ಫಂಕ್ಷನು. ಹಾಗಾಗಿ ಡೆಕೋರೇಷನ್ ಎಲ್ಲ ನಾವೇ ಮಾಡ್ತಾ ಇದ್ದೀವಿ ಎಲ್ಲರೂ ಸೇರಿ, ನಮ್ಮ ಅಕ್ಕನ ಮಗ, ನಾನು, ನಮ್ಮ ಅಕ್ಕ ಎಲ್ಲ ಸೇರಿ. ಹೇಳಿದ್ನಲ್ಲ ಫ್ರೆಂಡ್ಸ್, ಹಳೆ ವಿಡಿಯೋಲಿ, ಹಿಂದಿನ ವಿಡಿಯೋದಲ್ಲಿ ನಾವೆಲ್ಲ ಬಟ್ಟೆ ಕಟಿಂಗ್ ಮಾರ್ಕೆಟಲ್ಲಿ ತರ್ತೀವಿ ಅಂತ. ಹಾಗಾಗಿ ಇದನ್ನು ಅದೇ ಥರ ದಾಸವಾಳದ ಹೂ ಥರ ದೊಡ್ಡ ದೊಡ್ಡ ಇದೆಲ್ಲ ತಂದಿದ್ವಿ. ನಾವೇ ಡೆಕೋರೇಟ್ ಎಲ್ಲ ಮಾಡಿದ್ವಿ, ಬಲೂನ್ ಎಲ್ಲ ಹಾಕಿ. ನೋಡಿ ಹೇಗೆ ಕಾಣ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ನೋಡಿ. ನಂತರ ನಾವು ಫೋಟೋ ಶೂಟ್ಗಂತ ನಮ್ಮ ಅಕ್ಕನ ಮಗಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗಿದ್ವಿ. ಫೋಟೋ ಶೂಟ್ ಎಲ್ಲ ಆದ ನಂತರ ನಾನು ಮೊಬೈಲ್ಗಳಲ್ಲೇ ಒಂದಷ್ಟು ಫೋಟೋಗಳನ್ನ ವಿಡಿಯೋ ಮಾಡಿದ್ದೆ. ನಂತರ ತಗೊಂಡೋಗಿ ಫೋಟೋದವರು ಬೇರೆ ಬೇರೆ ಶೂಟೆಲ್ಲ ಮಾಡಿದ್ರು. ಹಾಗಾಗಿ ನಾನು ಮೊಬೈಲಲ್ಲಿ ಸಣ್ಣ ಪುಟ್ಟದ್ದೆಲ್ಲ ಮಾಡಿಕೊಂಡು ಬಂದಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತುಂಬ ದಿನದ ನಂತರ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಎಲ್ಲರನ್ನೂ ಮಾತಾಡಿಸಿ ತುಂಬಾ ಖುಷಿ ಆಯಿತು ನನಗೆ. ಈ ದಿನ ತುಂಬಾ ಚೆನ್ನಾಗಾಯಿತು. ಇವತ್ತಿನ ದಿನ ಎಲ್ಲ ಆರತಿ ಮಾಡಿ ನಮ್ಮ ಅಕ್ಕನ ಮಗಳನ್ನ ಎಬ್ಬಿಸ್ತಾ ಇದ್ದೀವಿ ಇವಾಗ. ಆನಂತರ ಫೋಟೋ ಶೂಟ್ ಮಾಡಿದ್ದು ಫ್ರೆಂಡ್ಸ್ ಇವೆಲ್ಲ ಪಾರ್ಕಲ್ಲಿ ನಾನೇ ಮೊಬೈಲಲ್ಲಿ ತೆಗ್ದಿರೋದು. ಇವರು ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು. ನನ್ನ ಮಗ ಒಂದು ಫೋಟೋಗೂ ಬಂದಿರಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಇದೊಂದು ಫೋಟೋ ನಾನು ತಗೊಳ್ಳೋಣ ಅಂತ ಸೆಲ್ಫಿ ತಗೋತಾ ಇದ್ದೀನಿ. ಇವೆಲ್ಲ ನಾನೇ ಪಾರ್ಕಲ್ಲಿ ತೆಗೆದಿದ್ದು ಫ್ರೆಂಡ್ಸ್. ನಮ್ಮ ಅಕ್ಕನ ಮಗಳಿಗೆ ರೆಡಿ ಎಲ್ಲ ನಾವೇ ಮಾಡಿದ್ವಿ, ಮೆಹಂದಿ ಕೂಡ ನಾವೇ ಮಾಡಿದ್ವಿ. ಫಂಕ್ಷನ್ ಹಾಲಲ್ಲಿ ಡೆಕೋರೇಟ್ ಕೂಡ ಬ್ಯಾಕ್ ಡಿಸೈನ್ ನಾವೇ ಮಾಡಿದ್ವಿ. ಹೇಗಿತ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.